ಸರ್ ದಯಮಾಡಿ ಹಜಾರ್ನ ನಮ್ಮ ಹೊಸಟ್ಟಿ ಮ್ಯಾನೇಜರ್ ಸರ್ ವೇದಿಕೆಗೆ ಅವರನ್ನು ಕರ್ಕೊಂಡು ಬರ್ಬೇಕು, ನೀವು ಬರ್ಬೇಕು. ಬರ್ರಿ ಮ್ಯಾನೇಜರ್ ಸರ್. ಅವ್ರ ಭಕ್ತಿದಿಂದ ಏನ್ ಬೇಡ್ಕೊಂಡಾರೋ ಬೇಡ್ಕೊಂಡದ್ದ ಆ ಭಗವಂತ ರೆಣಸಿದ ಮಲ್ಕಾರ್ಸಿದ ಅವ್ರಿಗೆ ಕೊಟ್ಟಾನ.
ಹೌದು.
ಆ ಕೊಟ್ಟದಕ್ಕಾಗಿ ಅಜ್ಜಾರಿಗೆ ಅರ್ಧ ತೊಲಿ ಬಂಗಾರನ ಸುಮಾರಾಗಿ ನೀವೆಲ್ಲ ನೋಡಿದಿರಿ. ಹತ್ತು ಹದಿನೈದು ಈಗಾಗಲೇ ಅಜ್ಜಾರಿಗೆ ತುಲಾಭಾರ ಕಾರ್ಯಕ್ರಮವನ್ನು ಮಾಡಿದರು.
ಹೌದು. ಹೌದು.
ಮಕ್ಕಳಿಲ್ದವರಿಗೆ ಸಾಕಷ್ಟು ಮಕ್ಕಳುಗಳ ಭಾಗ್ಯನ ಕೂಡ ಅವ್ರು ಕೊಟ್ಟಿದ್ದರು.
ಹೌದು.
ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನ ದೂರ ಮಾಡಿ ಸಂತೋಷ ಪಡಿಸ್ತಕ್ಕಂಥ ಶಕ್ತಿ ಹೊಂದಿದವರು ಯಾರಾದ್ರೂ ಸಿದ್ದಪ್ಪ ಮಹಾರಾಜರು. ದಯಮಾಡಿ ಅವರು ವೇದಿಕೆಗೆ ಬರಬೇಕು. ನಮ್ಮ ಸಿದ್ದಪ್ಪನ ಪೂಜಾರಿ ಅವರು, ಅವರಿಗೆ ಮಾರಾಪುರದ ಶ್ರೀಯುತ ವಿಠ್ಠಲ ಹಾಗೂ ನಿಮ್ಮ ಹೆಸರು ಅಲ್ಲಪ್ಪ ಶಿವಪ್ಪ ಧರ್ಮಟ್ಟಿ ಅವರು, ಅಲ್ಲಪ್ಪ ಶಿವಪ್ಪ ಧರ್ಮಟ್ಟಿ ಅವರು ಸಿದ್ದಪ್ಪ ಪೂಜಾರಿ ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ. ಪೂಜಾರಿ ಅವರಿಗೆ ವಿಶೇಷವಾಗಿ ಅರ್ಧ ತೊಲಿ ಬಂಗಾರದ ಹಣವನ್ನ ಮುಟ್ಟಿಸ್ತಾ ಇದ್ದಾರೆ. ದಯಮಾಡಿ ಅವರು ತೆಗೆದುಕೊಳ್ಬೇಕು. ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಬಂದಿದ್ದಾರೆ, ಅವರು ಕೂಡ ಅದರಲ್ಲಿ ಎದ್ದು ನಿಂತ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಬರ್ರಿ ಸರ್, ನೋಡಿ. ಓಕೆ, ಧನ್ಯವಾದಗಳು ಸರ್ ತಮಗೆ. ಮತ್ತೆ ನಿಮಗೆ ಭಗವಂತ ಧನ್ಯ ದೌಲತ್ತು ಸಿರಿ ಸಂಪತ್ತು ಕೊಡ್ಲಿ, ದಾಸೋಹ ಮಾಡ್ತಕ್ಕಂಥ ಭಾಗ್ಯ ಆ ಸದ್ಗುರು ಅರಣ್ಯಸಿದ್ಧ ಮಲ್ಕಾರ್ಸಿದ್ದ ನಿಮಗೆ ಕೊಡ್ಲಿ ಅಂತ ತಿಳಿದ
ನಾ ನಾ ತಗೊಂಬಂದ.
ಬೇಡಿಕೊಂಡು ಈಗ ಪದ್ಯವನ್ನು ನಮ್ಮ ಮುರುಘಾನೂರದ ಅಮೋಘ ಸಿದ್ದೇಶ್ವರ ಡೋಹಿಣಿ ಗಾಯನ ಸಂಘ ಹನುಮಂತ ಯಾವ್ರು ಸಾಕಿನ ಮುರುಘಾನೂರು, ತಾಲೂಕು ಜೇವರ್ಗಿ, ಜಿಲ್ಲಾ ಗುಲ್ಬರ್ಗ ತಂಡದಿಂದ ಆಗಮಿಸಿದ್ದಾರೆ.
ಯಾವ್ರಿಪ್ಪ? ಹೌದು ಹೌದು. ಹಾ ಹಾ. ಜಿಲ್ಲಾ ಯಾವ್ರಿಪ್ಪ? ಗುಲ್ಬರ್ಗ.
ಗುಲ್ಬರ್ಗಲಪ್ಪ.
ಹೌದು.
ಈಗ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಡೋಳಿನ ಹಾಡ ಹಾಡಕತ್ತಂದ್ರ ಅವರ ಅವರ ಒಂದು ಪದ್ಯ ಹಾಡಿದ ನಂತರ ಅವ್ರ ಬದಲು ಹೇಳ್ತಾ ಇದ್ದೇನೆ ಸರ್. ನಾ ಬಹಳ ಅದ್ಭುತವಾಗಿರ್ತಕ್ಕಂಥ ಒಬ್ರು ಒಳ್ಳೆಯ ಕಲಾವಿದರು ನಮ್ಮ ಭಾಗಕ್ಕೆ ಬಂದಿದ್ದಾರೆ ಸರ್. ಅವ್ರು ಎದ್ದು ನಿಂತು ಹಾಡಕತ್ತಾರ ಅಂದ್ರೆ ಸಾಕ್ಷಾತ್ ಮನವಿ ಮದಗೊಂಡು ಮಹಾರಾಜ್ರ ಎದ್ದು ಕುಣಿಯಾಕತ್ತಾರ ಅಂತ ನಿಮ್ಗೆ ಅನಿಸ್ಬೇಕು. ಅವ್ರ ಹಾಡ ಯಾರು ಕೇಳಿರ ಅವರಿಗೆ. ಇನ್ನು ಉಳಿದವ್ರಿಗೆ ಏನ್ ಬೇಕೋ ಅದನ್ನು ಕೊಡ್ತಕ್ಕಂಥ ಸಾಮರ್ಥ್ಯದ ಶಕ್ತಿ ಅದ ಅವರಲ್ಲಿ. ಸದ್ಗುರುನಾಥ ಅವ್ರಿಗೆ ಕೊಟ್ಟಾನ ಸಾಕಷ್ಟು ಧನ್ಯ ದೌಲತ್ತು ಸಿರಿ ಸಂಪತ್ತು ಇದ್ರೂ ಕೂಡ ಈ ಡೊಳ್ಳಿನ ಹಾಡಿನೊಳಗಿರ್ತಕ್ಕಂಥ ನೆಮ್ಮದಿ ಸಂತೋಷ ಆನಂದ ಬ್ಯಾರೆದ್ರಾಗಿಲ್ಲ ತಿಳಿದು ಈ ಕಾಯಕಕ್ಕೆ ಬೆನ್ನು ಹತ್ತಿದ್ದಾರೆ. ಅವ್ರ ಪ್ರವಚನ ಪಟುನು ಹೌದು, ತಿಂಗಳಾನ್ ಗಂಟ್ಲೆ ಪ್ರವಚನ ಹೇಳ್ತಕ್ಕಂಥ ಒಬ್ಬ ಒಳ್ಳೆ ಪ್ರವಚನ ಪಟು, ಮಾತಿನ ಮತ್ತು ಇವತ್ತು ನಮ್ಮ ಬಸ್ತಾಡ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್ ದಿಮ್ಮನ ಪ್ರಾರಂಭ ಮಾಡ್ತಾ ಇದ್ದಾರೆ. ಮಧ್ಯದಾಗ ಅವ್ರ ಮಾರ್ಗ ಹಾಡು ಒಂದು ಬಂದು ಮಾತಾಡ್ತಾ ಇದ್ದಾನೆ. ಈ ಕಡೆ ತಂಗಿ ಬದಲು ಆನಂತರ ಹೇಳ್ತೇನೆ ನಾ, ಯಾಕಂದ್ರೆ ಇದು ಹಗರಿಲ್ರಿ, ಇದು ಮೂರ್ತಿ ಸಣ್ಣದಾದ್ರೂ ಕೀರ್ತಿ ಬಹಳ ದೊಡ್ಡದತ್ತೆ ನಮ್ಮ ಸಿರ್ಕನಹಳ್ಳಿ ಸಕುಬಾಯಿ ಇದೆ. ಯಾಕಂದ್ರೆ ಅವ್ರ ಗುರುಗಳು ಹೆಬ್ಬುಲಿ ಅಂತ ಹೆಸರದ ಹಾಲು ಮತದೊಳಗ ಅಂತಾರ ಶಿಶುಮಗಳು ಇವತ್ತಿಲ್ಲಿ ಹಾಡ್ಲಿಕ್ಕೆ ಬಂದಿದ್ದಾಳ. ನೋಡೋಣ, ವಿಷಯ ಯಾವ್ದಾರ ಒಂದು ಇಡ್ತೀವಿ. ಬಹಳ ಸುಂದರವಾಗಿ ಹಾಲು ಮತದಾಗ ಪ್ರಶ್ನೆ ಮಾಡ್ಕೊಂತ ತೆಗ್ದು ಹೊತ್ತಿರ್ತಕ ತಾವ್ಯಾರು ಮಲಗಿರ್ಬಾರ್ದು. ಈಗೇನ್ ಮಲ್ಕೊಂಡಾರ ಅವ್ರೇನ್ ಎಬ್ಬಿಸ್ಬೇಡ್ರಿ ಅವ್ರು, ಮಲ್ಕೊಲಿ ಅವ್ರು.